ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 21, 22, 23 ಮೂರು ಕಂತಿನ ಹಣದ ಬಗ್ಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಹಣ ಇನ್ನೂ ಬಂದಿಲ್ಲ, ಯಾವಾಗ ಬರುತ್ತೆ, ಯಾವಾಗ ಬಿಡುಗಡೆ ಆಗುತ್ತೆ, ಹಾಗೆ ನೀವು ಆಲ್ರೆಡಿ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದೀರಾ, ಆದರೆ ಯಾರೊಬ್ರಿಗೂ ಕೂಡ ಹಣ ಬಂದಿಲ್ಲ. ನಿಜವಾಗ್ಲೂ ಬಿಡುಗಡೆ ಆಗಿದೆಯಾ ಇಲ್ವಾ, ಇದು ಫೇಕಾ ನಿಜಾನ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಕ್ಲಿಯರ್ ಆದಂಥ ಮಾಹಿತಿನ ತಿಳಿಸ್ಕೊಡಿ, ಯಾವಾಗ ಬಿಡುಗಡೆ ಆಗುತ್ತೆ, ಯಾವಾಗಿಂದ ಜಮಾ ಆಗೋದಕ್ಕೆ ಪ್ರಾರಂಭ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಇದು ಒಂದು ಕಡೆ ಆದರೆ ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಮೊನ್ನೆ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟರು. ಆಲ್ರೆಡಿ ಹಣ ಬಿಡುಗಡೆ ಆಗಿದೆ, ನಾವು ಆಲ್ರೆಡಿ ಎರಡೂ ಕಂತನ್ನು ಕೂಡ ಕ್ಲಿಯರ್ ಮಾಡಿದ್ದೀವಿ. ಇನ್ನು ಒಂದು ಪೆಂಡಿಂಗ್ ಇರುವಂಥದ್ದು ಒಂದು ಕಂತು ಮಾತ್ರನೇ, ಅದು ಜೂನ್ ತಿಂಗಳ ಹಣ ಮಾತ್ರನೇ ಪೆಂಡಿಂಗ್ ಇರುವಂಥದ್ದು. ಅದನ್ನು ಕೂಡ ಇನ್ನು 15 ದಿನದಲ್ಲಿ ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ತಿಳಿಸ್ಕೊಟ್ರು. ಬಟ್ ಆದರೆ ಯಾರು ಒಬ್ಬ ಫಲಾನುಭವಿಗಳಿಗೂ ಕೂಡ ಹಣ ಜಮಾ ಆಗಿಲ್ಲ 21, 22ನೇ ಕಂತಿನ ಹಣ. ಸೊ ಇವಾಗ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ, ಹಾಗಾದರೆ ಜನಗಳಿಗೆ ಯಾಮಾರಿಸ್ತಾ ಇದ್ದಾರೆ, ಇವ್ರು ನಿಜವಾಗ್ಲೂ ಕೊಡ್ತಾರಾ ಇಲ್ವಾ, 2 ತಿಂಗಳೇನಾದರೂ ಸ್ಕಿಪ್ ಮಾಡಿಬಿಡ್ತಾರಾ ಅಂತ ಹೇಳ್ಬಿಟ್ಟು ತುಂಬ ಜನರಿಗೆ ಡೌಟ್ ಇದೆ. ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 21, 22, 23ನೇ ಕಂತಿನ ಹಣದ ಬಗ್ಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಹಣ ನಮಗಿನ್ನೂ ಬಂದಿಲ್ಲ, ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ, ಬಿಡುಗಡೆ ಆಗಿದೆಯಾ ಇಲ್ವಾ? ನಾನು ಇವಾಗ ಆಲ್ರೆಡಿ ಒಂದು ವಿಡಿಯೋನ ಮಾಡಿ ತಿಳಿಸಿದೆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ತಿಳಿಸಿದ್ರು ನಾವು ಆಲ್ರೆಡಿ ಬಿಡುಗಡೆ ಮಾಡಾಗಿದೆ, ಜಮಾ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ನಾನು ಕೂಡ ಅದನ್ನ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಕೆಲವೊಂದಿಷ್ಟು ಜನ ಫುಲ್ ವಿಡಿಯೋನ ನೋಡಲ್ಲ ಅನ್ಕೊತೀನಿ, ಸ್ವಲ್ಪ ನೋಡಿಬಿಡ್ತಾರೆ, ಇದು ಫೇಕ್ ನ್ಯೂಸ್ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾರೆ. ಆ ರೀತಿ ಅಷ್ಟಿಷ್ಟು ನೋಡೋದಾದರೆ ವೀಡಿಯೋನ ನೋಡೋಕೆ ಹೋಗ್ಬಿಡಿ, ಓಕೆನಾ? ಫುಲ್ ಇನ್ಫಾರ್ಮೇಷನ್ ನೋಡಿದರೆ ನಿಮಗೆ ಫುಲ್ ತಿಳಿಯುತ್ತೆ. ಬಟ್ ಸ್ವಲ್ಪ ಸ್ವಲ್ಪ ನೋಡಿಬಿಟ್ಟು ಏನು ಬೇಕಾದನ್ನು ಕಮೆಂಟ್ ಮಾಡೋದಕ್ಕೆ ಹೋಗ್ಬಿಡಿ, ಓಕೆನಾ? ಫುಲ್ ವಿಡಿಯೋ ನೋಡಿ ಅಂತ ನಾನು ಅದಕ್ಕೆ ಹೇಳುವಂಥದ್ದು. ಸೊ ಹಾಗಾಗಿ ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಮೊನ್ನೆ ಲೇಟೆಸ್ಟಾಗಿ ಅಪ್ಡೇಟ್ನ ಕೊಟ್ಟರು. 2 ತಿಂಗಳ ಹಣನ ನಾವು ಆಲ್ರೆಡಿ ಕ್ಲಿಯರ್ ಮಾಡಿ ಆಗೋಗಿದೆ. ಇನ್ನು ಪೆಂಡಿಂಗ್ ಇರುವಂಥದ್ದು ಒಂದು ತಿಂಗಳ ಹಣ ಮಾತ್ರನೇ, ಅದು ಜೂನ್ ತಿಂಗಳದ್ದು ಮಾತ್ರನೇ. ಅದನ್ನು ಕೂಡ ಈ ತಿಂಗಳು 15ನೇ ತಾರೀಕು ಅಂದರೆ ಜುಲೈ 15ನೇ ತಾರೀಕು ಅಷ್ಟರಲ್ಲಿ ಈಗ ಪೆಂಡಿಂಗ್ ಇರುವಂಥ ಒಂದು ತಿಂಗಳ ಹಣನೂ ಕೂಡ ಕ್ಲಿಯರ್ ಮಾಡ್ತೀವಿ. ಇವಾಗ ಈ ಜೂನ್ ತಿಂಗಳನ್ನ ಜುಲೈಯಲ್ಲಿ ಕೊಡಬೇಕು, ಜುಲೈದು ಆಗಸ್ಟಲ್ಲಿ ಕೊಡಬೇಕು. ಸೊ ಈ ರೀತಿಯೇ ಅಲ್ವಾ ಪ್ರೋಸೆಸ್. ಇವಾಗ ಈ ತಿಂಗಳದನ್ನು ಸಂಬಳನಾದರೂ ಅಷ್ಟೇ, ಒಂದು ಈ ತಿಂಗಳ ಸಂಬಳನ ಇದೇ ತಿಂಗಳು ಕೊಡೋಕ್ಕಾಗುತ್ತಾ, ಮುಂದಿನ ತಿಂಗಳಿಗಲ್ವಾ ಕೊಡೋದು. ಸೊ ಹಂಗಾಗಿ ಈ ತಿಂಗಳು 15ನೇ ತಾರೀಕಷ್ಟರಲ್ಲಿ ಕ್ಲಿಯರ್ ಮಾಡ್ತೀವಿ, ಇನ್ನು ಒಂದೇ ಕಂತು ಪೆಂಡಿಂಗ್ ಇರುವಂಥದ್ದು ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಆದರೆ 21, 22ನೇ ಕಂತಿನ ಹಣ ಎಲ್ಲೋಯ್ತು, ಯಾರೊಬ್ರಿಗೂ ಕೂಡ ಹಣ ಬಂದಿಲ್ಲ. ಅದ್ರ ಹಿಂದೆ ಒಂದು 15 ದಿನದ ಹಿಂದೆ ಅಪ್ಡೇಟನ್ನು ಕೊಟ್ಟರು. ಇದ್ದರೂ 21ನೇ ಕಂತಿನ ಹಣನ ನಾವು ಆಲ್ರೆಡಿ ಹಾಕಿದ್ದೀವಿ ನಮ್ಮ ಇಲಾಖೆಯಿಂದ. ಅದು ಪ್ರೋಸೆಸ್ಸು ಸ್ವಲ್ಪ ಚೇಂಜ್ ಆಗಿರೋದ್ರಿಂದ, ಅಂದರೆ ಇವಾಗ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಯಿಂದ ಬಳಸ್ಕೊಂಡು ಬರೋದ್ರಿಂದ ಲೇಟ್ ಆಗುತ್ತೆ ಅಷ್ಟೇ, ಒಂದು ವಾರದಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಅವ್ರು ಹೇಳಿ ಒಂದು ವಾರ ಆದರೂ ಬರಲಿಲ್ಲ, 15 ದಿನ ಆದರೂ ಕೂಡ ಬರಲಿಲ್ಲ. ಇವಾಗ ಸಡನ್ನಾಗಿ ಅಪ್ಡೇಟ್ ಕೊಟ್ಟರು, ಆಲ್ರೆಡಿ 2 ಕಂತನ್ನು ಕೂಡ ಕ್ಲಿಯರ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು.
ಸೊ ನಿಜವಾಗ್ಲೂ ಇದನ್ನ ಜನಗಳಿಗೆ ಯಾಮಾರಿಸ್ತಿದ್ದಾರಾ ಅಥವಾ ಇವ್ರ ಹತ್ರ ದುಡ್ಡಿಲ್ವಾ, ಸರ್ಕಾರ ಏನಾದರೂ ಲಾಸಲ್ಲಿದೆಯಾ, ಈ ರೀತಿ ಗೊಂದಲಗಳು ನಿಜವಾಗ್ಲೂ ಸೃಷ್ಟಿಯಾಗುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲಿ ಬೇರೆ ವಿರೋಧ ಪಕ್ಷದವರು ಬೇರೆ ಕೂಡ ಹಾಡ್ಕೊತಾ ಇದ್ದಾರೆ, ಇವಾಗ ಅವ್ರ ಬಳಿ ಹಣ ಇಲ್ಲ, ಸೊ ಅದಕ್ಕೆ ಜನಗಳಿಗೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ, ಇವ್ರದ್ದು ಇಷ್ಟೇ ಹಣೆ ಬರ. ಇವಾಗ ಉಚಿತ ಅಕ್ಕಿ ಹಣ ಈ ಸಾಗಾಟ ಏನು ಮಾಡ್ತಾರೆ, ಆ ಲಾರಿಗಳಿಗೂ ಕೂಡ ಇವರು ಹಣನ ಕೊಟ್ಟಿಲ್ಲ, ಹಣ ಬಿಡುಗಡೆ ಮಾಡಿಲ್ಲ, ಅವರು ಕೂಡ ಮುಷ್ಕರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ನೀವು ನೋಡ್ತಾ ಇರಿ, ಸದ್ಯದಲ್ಲಿ ಒಂದು ಗ್ಯಾರಂಟಿ ಯೋಜನೆನ ಬಂದ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದವರು ಕೂಡ ತಿಳಿಸ್ತಾ ಇರುವಂಥದ್ದು. ಸೊ ಇದನ್ನೆಲ್ಲ ನೋಡಿದಾಗ ಅನ್ಸೋದು ಸಹಜನೇ, ಬೇಬಿ ಸರ್ಕಾರದ ಬಳಿ ಹಣ ಇಲ್ವೇನೋ, ಅದಕ್ಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೇನೋ ಅಂತ ಹೇಳ್ಬಿಟ್ಟು. ಇವಾಗ ನ್ಯೂಸ್ ಚಾನಲ್ ಅವರು ಕೂಡ ಮಹಿಳೆಯರ ಮುಂದೆ ಹೋಗಿ ಕೇಳ್ತಾ ಇದ್ದಾರೆ, ನಿಮಗೆ ಎಷ್ಟು ತಿಂಗಳಾಯಿತು ಗೃಹಲಕ್ಷ್ಮಿ ಯೋಜನೆ ಹಣ ಬಂದು ಅಂತ. ಅವರು 3 ತಿಂಗಳಿಂದ ಬಂದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಸೊ ಹಾಗಾದರೆ ಇನ್ನು 2 ತಿಂಗಳದ್ದು ಏನು ಮಾಡಿದ್ರು, ಇದು ಸರ್ಕಾರಕ್ಕೆ ತಲುಪೇ ತಲುಪಿರುತ್ತೆ, 100% ಅವ್ರಿಗೂ ಕೂಡ ಗೊತ್ತಿರುತ್ತೆ 2 ತಿಂಗಳು ಹಣ ಹಾಕಿರಲ್ಲ ಅಂತ ಹೇಳ್ಬಿಟ್ಟು. ಯಾಕಂತಂದರೆ ಅದೇನು 1 ಕೋಟಿ 2 ಕೋಟಿ ಈ ರೀತಿ ಏನು ಬಜೆಟ್ ಇರೋದಲ್ಲ ಅಲ್ವಾ. ಇವಾಗ ಒಂದು ತಿಂಗಳಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದು 2,500 ಕೋಟಿ ಹಣನ ಬಿಡುಗಡೆ ಮಾಡಬೇಕು. ಇವಾಗ 2 ತಿಂಗಳದ್ದು ಹೇಳ್ತಿದ್ದಾರೆ ಅಂತಂದರೆ 2,500 ಕೋಟಿ ಅಂದರೆ 5,000 ಕೋಟಿ ದುಡ್ಡಾಯಿತು. ಸೊ ಇವಾಗ ಅಷ್ಟು ದೊಡ್ಡ ಮೊತ್ತ ಅವರಿಗೆ ಗೊತ್ತಿರಲ್ವಾ ಹಣ ಬಿಡುಗಡೆ ಆಗಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಗೊತ್ತಿದೆ. ಬಟ್ ಅದು ಯಾಕೆ ಈ ರೀತಿಯಾಗಿ ಅಪ್ಡೇಟ್ ಕೊಟ್ಟರು ಖಂಡಿತವಾಗ್ಲೂ ಗೊತ್ತಿಲ್ಲ. ಅಟ್ಲೀಸ್ಟ್ ಇವ್ರು ಈ ರೀತಿಯಾಗಿ ಕೊಡೋದನ್ನು ನೋಡೋಣ. ನಾನು ಆಲ್ರೆಡಿ ಜಮಾ ಮಾಡಿದ್ದೀನಿ, ಅದನ್ನು ಇನ್ನೊಂದು ಸರಿ ವಿಚಾರ ನೋಡ್ತೀನಿ ಯಾಕೆ ಜನಗಳಿಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಏನಾದರೂ ಅಪ್ಡೇಟ್ನ ಕೊಡಬೇಕಾಗಿತ್ತು, ಬಟ್ ಅವ್ರಿಗೆ ಪರ್ಫೆಕ್ಟಾಗಿ ನಾವು ಆಲ್ರೆಡಿ ಜಮಾ ಮಾಡೋಗೋಗಿದೆ, ಪೆಂಡಿಂಗ್ ಇರುವಂಥದ್ದು ಒಂದೇ ತಿಂಗಳು ಅಂತ ಹೇಳಿರುವಂಥದ್ದು. ಸೊ ಇವಾಗ ಈ ರೀತಿಯಾಗಿ ಮಾಡಿದ್ರು ಅಂತಂದರೆ ಜನಗಳು ಕೂಡ ಸುಮ್ಮನೆ ಇರೋದಿಲ್ಲ. ಯಾಕಂತಂದರೆ ಪ್ರತಿ ತಿಂಗಳೂ ಕೂಡ ಲೆಕ್ಕ ಇಟ್ಕೊಂಡಿರ್ತಾರೆ ಅವ್ರು, ಈ ತಿಂಗ್ಳಿಗೆ ಬಂದಿಲ್ಲ, ಈ ತಿಂಗಳು ಬರಬೇಕು, ಈ ತಿಂಗ್ಳಿಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಈ ಲೆಕ್ಕ ಇರುವಾಗ ಇವ್ರು ಈ ರೀತಿ ಯಾಮಾರ್ಸಕ್ಕೆ ನೋಡಿದರೆ ಯಾರು ಕೂಡ ಯಾಮಾರೋದಿಲ್ಲ. ಹೇಳ್ದಂಗೆ ಎಲ್ಲರಿಗೂ ಕೂಡ ಲೆಕ್ಕ ಗೊತ್ತೇ ಇದೆ ಅಲ್ವಾ. ಸೊ ಅವ್ರು ಏನೇ ಮಾಡ್ಕೊಳ್ಳಿ, ಆದಷ್ಟು ಬೇಗ ಬಿಡುಗಡೆ ಮಾಡಿದರೆ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡೋಣ, ಏನಾದರೂ ಸ್ಕಿಪ್ ಮಾಡ್ತಾರೆ. ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ದಾರೆ, ಇಲ್ಲ ಅವ್ರು 2 ತಿಂಗಳದ್ದು ಕೊಡೋದಿಲ್ಲ ಬಿಡಿ, ಇವಾಗ ಜೂನಿಂದ ಮತ್ತೆ ಕಂಟಿನ್ಯೂ ಮಾಡ್ತಾರೆ, 2 ತಿಂಗಳನ್ನ ಬಿಟ್ಬಿಡ್ತಾರೆ ಅಂತೇಳ್ಬಿಟ್ಟು. ಸೊ ಈ ರೀತಿಯೂ ಕೂಡ ತಿಳಿಸ್ತಾ ಇದ್ದಾರೆ ಕೆಲವೊಂದಿಷ್ಟು ಜನ. ಬಟ್ ಆ ರೀತಿ ಮಾಡೋದಕ್ಕಾಗಲ್ಲ, ಕೊಡಲೇಬೇಕು ಅವರು, 100% ಕೊಡಲೇಬೇಕು. ಯಾಕಂತಂದರೆ ಜನಗಳು ಕೂಡ ಸುಮ್ಮನೆ ಇರೋದಿಲ್ಲ. ಫಸ್ಟು ಪೆಂಡಿಂಗ್ ಹಣನ ಕ್ಲಿಯರ್ ಮಾಡಿ ಆಮೇಲೆ ಇವ್ರು ಜೂನ್ ತಿಂಗಳನ್ನ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಬಟ್ ಏನು ಮಾಡ್ತಾರೆ ನೋಡೋಣ. ಸದ್ಯಕ್ಕಿನ್ನೂ ಬಿಡುಗಡೆ ಅಂತೂ ಆಗಿಲ್ಲ, ಯಾರಿಗೂ ಕೂಡ 21, 22ನೇ ಕಂತಿನ ಹಣ ಬಂದಿಲ್ಲ. 23ನೇ ಕಂತಿನ ಹಣನ 15ನೇ ತಾರೀಕಷ್ಟರಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಆ ಪೆಂಡಿಂಗ್ ಹಣನ ಫಸ್ಟು ಬಿಡುಗಡೆ ಮಾಡಿ ಆಮೇಲೆ ಕೊಟ್ಟರೆ ಚೆನ್ನಾಗಿರುವಂಥದ್ದು. ನೋಡೋಣ, ಕಾಯ್ದು ನೋಡೋಣ. ಇನ್ನೂ ಯಾರಿಗೂ ಕೂಡ ಬರ್ತಾ ಇಲ್ಲ. ಸೊ ಹಾಗಾಗಿ ಆದಷ್ಟು ಎಷ್ಟು ಜನ ವಿಡಿಯೋನ ನೋಡ್ತೀರಾ ಎಲ್ಲರೂ ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ಬಿಟ್ಟು ನಾನು ಕಳೆದ ವಿಡಿಯೋದಲ್ಲೂ ಕೂಡ ತಿಳಿಸಿದೆ. ಯಾಕಂತಂದರೆ ನಿಮ್ಮ ಒಂದು ಕಮೆಂಟ್ಗಳೇ ಸರ್ಕಾರಕ್ಕೆ ತಲುಪುವಂಥದ್ದು. ಅಟ್ಲೀಸ್ಟ್ ಅವಾಗಾದರೂ ಕೂಡ ಗೊತ್ತಾಗುತ್ತೆ, ಯಾರಿಗೂ ಕೂಡ ಹೋಗಿಲ್ಲ, ಎಲ್ರಿಗೂ ಕೂಡ ಗೊತ್ತಿದೆ, ಎಲ್ಲರೂ ಕೂಡ ನೆನ್ಪಿಟ್ಕೊಂಡಿದ್ದಾರೆ. ಪ್ರತಿ ತಿಂಗಳು ಕೂಡ ಎಲ್ರಿಗೂ ಕೂಡ ಗೊತ್ತಿರುತ್ತೆ ಹಣ ಬಂದಿರೋದು ಬಂದಿಲ್ಲದೆ ಇರೋದು. ಸೊ ಹಾಗಾಗಿ ಹಾಕಬೇಕು ಅನ್ನೋದು ಅವ್ರಿಗೂ ಕೂಡ ಬರುತ್ತೆ. ಸೊ ಹಾಗಾಗಿ ಆದಷ್ಟು ಜನ ಕಮೆಂಟ್ ಮಾಡಿ, ಆದಷ್ಟು ಜನ ವಿಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತೀನಿ. ಸೊ ಹಾಗಾಗಿ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಇನ್ ಕೇಸ್ ಬರೋದಕ್ಕೆ ಸ್ಟಾರ್ಟ್ ಆಯಿತು, ಯಾರಿಗಾದ್ರೂ ಜಮಾ ಆಯಿತು ಅಂತಂದರೆ ಖಂಡಿತವಾಗ್ಲೂ ಇಮಿಡಿಯೇಟಾಗಿ ತಿಳಿಸ್ಕೊಡ್ತೀನಿ. 21ನೇ ಕಂತಿನ ಹಣ ಒಂದು ಸ್ವಲ್ಪ ಜನಕ್ಕೆ ಬಂದಿದೆ. ಅಂದರೆ ಏನೋ ಟ್ರಯಲ್ ನೋಡೋದಕ್ಕೋಸ್ಕರ ಒಂದು 100 ಜನಕ್ಕೋ 150 ಜನಕ್ಕೋ ಹಾಕಿದ್ದಾರೆ ಅಥವಾ 1000 ಜನಕ್ಕೇನೋ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಮಾಹಿತಿ ತಿಳಿದು ಬಂದಿರುವಂಥದ್ದು. ಬಟ್ ಆದರೆ ಯಾರು ಕೂಡ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾ ಇಲ್ಲ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದಲೇ ತಿಳಿಸಿರುವಂಥದ್ದು. ಹಾಗೆ ಕೆಲವೊಂದಿಷ್ಟು ಜನ ಇವಾಗ 1,28,00,000 ಜನ ಗೃಹಲಕ್ಷ್ಮಿ ಯೋಜನಾ ಹಣನ ಪ್ರತಿ ತಿಂಗಳು ಪಡಿತಾರೆ ಅಂದರೆ ಅದರಲ್ಲಿ 100 ಜನ 1000 ಜನ ಯಾವ ಲೆಕ್ಕ ಅಲ್ವಾ? ಸೊ ಅಷ್ಟು ಜನ ಕೆಲವೊಂದು 2-3 ಜನ ಏನೋ ಕಮೆಂಟ್ ಮಾಡಿದ್ರು ಅಷ್ಟೇ ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಆ ರಿಸೀವ್ ಆಗಿದೆ ಅಂತ ಅಂದ್ಕೊಂಡಾಗ ಅಯ್ಯೋ ಎಲ್ರಿಗೂ ಕೂಡ ಇನ್ನೇನು ಬಂದು ಬಿಡುತ್ತೆ ಅಂತ ಹೇಳ್ಬಿಟ್ಟು ತಿಳ್ಕೊಂಡ್ವಿ. ಬಟ್ ಯಾರಿಗೂ ಕೂಡ ಹಣ ಇನ್ನೂ ಬರ್ತಾ ಇಲ್ಲ 21, 22ನೇ ಕಂತಿನ ಹಣ. ಸೊ ಯಾರು ಕೂಡ ಸುಮ್ಮನೆ ಇರಲ್ಲ, ಇವ್ರು ಏನಾದರೂ ಕೊಡಲಿಲ್ಲ ಅಂತಂದರೆ ಮಹಿಳೆಯರು ಪ್ರತಿಭಟನೆಯೂ ಕೂಡ ಮಾಡ್ತಾರೆ, ಹಾಗೆ ಸರ್ಕಾರಕ್ಕೆ ಶಾಪನೂ ಕೂಡ ಹಾಕ್ತಾರೆ. ಅದು ಎಲ್ಲೆಲ್ಲೋ ಹೋಗುತ್ತೆ ಬಿಡಿ. ಬಟ್ ಅವ್ರು ಏನೇ ಮಾಡ್ಕೊಳ್ಳಿ, ಸರ್ಕಾರದವರು ಹಣ ಕೊಡಲೇಬೇಕಷ್ಟೇ ಪ್ರತಿ ತಿಂಗಳು ಅಷ್ಟೇ ಹಣನ. ನಾವು ಅದನ್ನೇ ಕೇಳ್ಕೊಳ್ಳೋದು. ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ನಿಮ್ಗೆ ಹಣ ಬಂದಿದೆಯಲ್ವ ಅನ್ನೋದನ್ನು ಕೂಡ ಪ್ಲೀಸ್ ತಪ್ಪದೇ ಕಮೆಂಟ್ ಮಾಡಿ. ಯಾರೆಲ್ಲ ವೀಡಿಯೋನ ನೋಡಿದ್ರೆ ಲೈಕ್ ಮಾಡಿ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಮಾಹಿತಿ ಆಗಿತ್ತು. ಯಾರೆಲ್ಲ ವೀಡಿಯೋನ ನೋಡಿದರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you for watching.